ಅಂತಂದ್ರೆಲ್ಲ ಬಿಸ್ನೆಸ್ ಮಾಡ್ತಾರೆ ಅಂತ.
ಒಬ್ಬೊಬ್ರಿಗೆ 80 ರುಪೀಸು. ಇಲ್ಲಿ ಬರೀ ವೆಹಿಕಲ್ಸ್ ನಿಲ್ಸಕ್ಕೆ. ಇಲ್ಲೇನಿದೆ?
ಇಲ್ಲಿ ಕೂಡ ಬ್ಲ್ಯಾಕ್ ಕೂಡ.
ಚೆನ್ನಾಗಿದೆ. ಈಗ ಮಳೆ ಬಂದಿದೆ ಅಲ್ಲ. ಇದ್ರಲ್ಲಿ ಎರಡು ತರ ಇದೆ ಕಣ್ರಿ. ಕೆಂದಳಿಲು ಏನ್ ಕಾಣಿಸ್ತಾನೆ ಇಲ್ಲ ಅದು.
ಅಲ್ಲಿದೆ, ಅಲ್ಲಿದೆ.
ಕೆಂದಳಿಲು.
ಎಲ್ಲ ಎಲ್ಲಿ ಸಾಕಿದಾರೆ ನೋಡಿ.
ಅಮ್ಮ, ಎಷ್ಟು ದಪ್ಪ ಇದ್ರೂ ಹಾವುದು. ಅಮ್ಮ ದೇವ್ರೆ.
ಎರಡಿದೆ ದೀಪ, ಇಲ್ಲೊಂದಿದೆ ನೋಡ್ಬಾ ಇಲ್ಲಿ, ಆ ಕೆಳಗಡೆ, ಮರದ ಕೆಳಗಡೆ.
ಏ, ಎರಡು ಒಂದೇ ಕಣ್ರಿ ಅದು.
ಏ ಇಲ್ಲ ಕಣ, ಅಷ್ಟು ಉದ್ದ ಸುತ್ತಾಡ್ಕೊಂಡಿಲ್ಲ.
ಉದ್ದಕ್ಕ.
ಇಲ್ಲೊಂದಿದೆ, ಅಲ್ಲೊಂದಿದೆ, ಇದು ಇಲ್ಲೊಂದಿದೆ ನೋಡಿ.
ಹಾ, ಬಾಯಿ ಇದೆ ನೋಡಿ, ಕೈ ತೋರ್ಸ್ಬೇಡ.
ಇಲ್ಲೊಂದಿದೆ, ಮೂರಿದೆ ದೀಪ.
ಎಲ್ಲ ಮೂರು, ಎರಡೇ.
ಇದೆ ಮರದ ಮೇಲೊಂದ, ಇಲ್ಲೊಂದ, ಅಲ್ಲಿ ಟಾಪಲ್ಲೊಂದ.
ಹ್ಞೂ, ಮೂರು. ಹಾ, ಇಲ್ಲಿ ಇಲ್ಲೊಂದಿದೆ ನೋಡು, ಇದೆ.
ಮೂರಿದೆ. ಅದು ಒಂದಾ?
ಮತ್ತೆ ಇದೊಂದು.
ಈ ಎಡ್ಜಲ್ಲಿ ಒಂದಿದೆ ನೋಡು.
ಹಾ, ಇಲ್ಲೊಂದಿದೆ, ಇಲ್ಲೊಂದು, ಮೂರು.
ಮತ್ತೆ
ನಿನಗೆ ಒಳಗಡೆ ಬಿಟ್ರೆ ಹೆಂಗಿರುತ್ತೆ?
ಇದು ಕರಿಮಲೆ ಐತೆ ನೋಡು.
ಎರಡು, ಮೂರು.
ಮೂವ ನಾಲ್ಕಿದಾವ, ಐದಿದಾವಲ್ಲ.
ಅಲ್ಲೊಂದಿದೆ ಕಣ್ರಿ, ಏನೋ ತಿಂತೈತದು.
ಮಾಂಸ.
ಬಿಳಿ ಗರುಡ. ಅಲ್ಲೊಂದಿದೆ ನೋಡ್ರಿ ಮೇಲೆ. ತುಂಬಾ ಇದಾವೆ. ಅಲ್ಲಿ ಹಣ್ಣೆಲ್ಲ ಅವೇ ತಿಂತವ ಅನ್ಸುತ್ತಲ್ಲ ಹಣ್ಣಾದ್ಮೇಲೆ.
ಅಳಿಲಿ ತಿನ್ಲಿ ಅಂತಾನೆ ಇಟ್ಟಾರ ಅವ್ರು.
ಎಲ್ಲ ಹತ್ರನೂ ಒಂದೊಂದು ಹಾಕ್ಬೇಕಲ್ಲ.
ನಮ್ಮೂರಲ್ಲಿ
ಈ ಕೋಳಿ ನಮ್ಮೂರಲ್ಲೇ ಎಷ್ಟು ಕೊಂಡಿತ್ತು.
ಝೂ ಹಾಕಿ.
ನೋಡು, ಅವರು ಹಂಗೆ ಅಂತಿದ್ದಾರೆ. ಅಲ್ಲಿ ನೋಡಿ ಎಷ್ಟು ಚಂದ ಇದೆ. ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ.
ಓ, ಅಲ್ಲಿ.
ಏನ್ ಸಖತ್ತಾಗಿದಾವ ನೋಡು. ಕಲರ್ ನೋಡೋದು ಏನಂತಾರೆ ಚಂದ. ಅದಕ್ಕೆ ರೆಕ್ಕೆ ಪುಕ್ಕ ಎಲ್ಲ ಇದಾವೆ, ಇದಕ್ಕೆ ಏನಿಲ್ಲ.
ಅದು ಹೆಣ್ಣು, ಅದು ಗಂಡು. ನಮ್ಮ ನಾವು ನೋಡೇ ಇಲ್ಲ, ಅಳಿಲ ಈ ವರ್ಷ.
ಅಲ್ಲಿ ಅಳಿಲು. ನಮ್ಮೂರಲ್ಲಿ ಹೋದ್ರೆ ಮರದ ಹತ್ರ ಎಷ್ಟು
ವರ್ತ ಅಲ್ಲ ಕಣೆ ದೀಪ, ಇದು ವರ್ತಲ್ಲ ಇದು.
ಅಲ್ಲ ಕಣ್ರಿ.
80 ರುಪೀಸ್ ವರ್ತಲ್ಲ.
ಇಲ್ಲೊಂದ್ ಬಾತ್ಕೋಳಿ ಏನೋ ಇದೆ ನೋಡು.
ಕಾಡ್ಕೊಳ್ಳಿ ಅದು.
ನಮ್ಮೂರಲ್ಲಿ ಹೋದ್ರೆ ಎಷ್ಟಕ್ಕೊಂದು ಅಳಿಲು ಬೇಕು. ಅಲ್ಲಿಂದ ಇಟ್ಕೊಂಬಂದು ಇಲ್ಲಿ ಇಟ್ಟಿದ್ದಾರೆ ಅಷ್ಟೇ. ಪ್ಯಾರೆಟ್ ಅನ್ಸುತ್ತೆ ಅಲ್ಲ.
ಅದೇ ಟೈಪ್ಸ್ ಆಫ್ ಕೋಳಿ. ನೋಡಿ ದೀಪಮ್ಮ, ಏನು 80 ರೂಪಾಯಿ ಕೊಡಕ್ಕೆ?
ನಮ್ಮ ಹಳ್ಳಿಲೇ ಇದೆಲ್ಲ ಸಿಗ್ತಾವಲ್ರಿ.
ದೀಪ, ಏನಿದೆ ದೀಪ, ಅಲ್ಲೊಂದು ಬಿಳಿದೊಂದು ಕೋಳಿ ಬಿಡ್ತಾರೆ, ನಾಲ್ಕೊಂದು ಬಿಳಿ ಇಟ್ಟಾರೆ ನೋಡಿ.
ನಾನು ಇದು ನೋಡಿ ತುಂಬಾ ದಿವಸ ಆಗಿತ್ತು ಪ್ಯಾರೆಟ್.
ಮಾವಿನ ಇಟ್ಟಾರೆ ಈ ಸೀಸನ್ ತಿನ್ಲಿ ಅಂತ.
ಅದು ಅಳಸಿ ಹೋಗಿರೋ ಮಾವಿನ ಹಣ್ಣು ಇಟ್ಟಿದ್ದಾರೆ ಅನ್ಸುತ್ತೆ.
ಸೊಪ್ಪೆಲ್ಲ ಹಾಕಿದ್ದಾರೆ ದೀಪ.
ಪಾಪ ತಿಂದಿ ಬಿಟ್ಟಿರೋದು ಅವ್ರಿಗೆ ಇಟ್ಟಿದ್ದಾರೆ.
ಕೊಳೆ ಆಗಿದಾವು ಮಳೆ. ಕರ್ರನವು, ಬಿಳಿನವು, ಕೆಂಪನವೆಲ್ಲ ಇಟ್ಟಾರೆ. ಕೊಳೆ ಹೋಗಿದಾವ ಮೇಲೆ ಕೆಂಪು. ಅವು ತಿಂದಾದ್ಮೇಲೆ ಮಕ್ಕಳಲ್ಲಿ ಅಂತ.
ನಡಿ, ನಿಮ್ಮ ಮುಸುಡಿ ತೋರಿಸ್ರಿ.
ಹೋಗಿ ಹೋಗಿದಾವ. ಇಲ್ಲಿ ತಿಂದಿದಾವ ಅಲ್ಲ. ಓಪನ್ ಮಾಡಲಿ, ಓಪನ್ ಮಾಡಲಿ, ಪ್ಲೀಸ್.
ಓಪನ್ ಮಾಡತ್ತೀಗ.
ಓಪನ್ ಮಾಡು ನವಿಲು, ಪ್ಲೀಸ್.
ಮಾಡಲ್ಲ. ನಿನ್ ಮಾತು ನಾನು ಯಾಕೆ ಕೇಳಬೇಕು ಅಂತ.
ಓಪನ್ ಮಾಡು ನವಿಲು, ಪ್ಲೀಸ್. ಹೋಗೋಣ. ಇನ್ ಚೆನ್ನಾಗಿ ಕಾಣ್ತಾ ಇಲ್ಲ.
ಓಪನ್.
ಅದು ಸ್ಪೇಸ್ ಆಗಲ್ಲ ಅನ್ಸುತ್ತೆ.
ಫೋಟೋ ತೆಗಿಯಕ್ ಮಾತ್ರ ವೆದರ್ ಮಾತ್ರ ಸೂಪರ್ ಆಗಿದೆ.
ದೀಪ, ನನ್ನ ಫೋಟೋ ತೆಗಿ ದೀಪ.
ಕೊಡು.
ನಾನು ಬಿದ್ರೆ ಕಷ್ಟ. ಅದು ಕಣ್ಣು ಮಾತ್ರ ಹೊರಗೆ ಬಿಟ್ಕೊಂಡು ಮುಖ.
ಮೊಸಳೆ. ನೀನ್ ಒಳಗಡೆ ಬಿಟ್ರೆ ಹಂಗೆ ಗಬಕ್ಕನಂಗೆ ತಿನ್ಬಿಡತ್ತದ ನೀನ್. ದುಡ್ಡು ಬರುತ್ತಲ್ಲ ಅದ್ರಲ್ಲಿ ಮತ್ತೆ.
ಅಯ್ಯ. ಅದರಲ್ಲ ಅದು.
ಇಲ್ಲಿ.
ಅಲ್ಲಿ.
ಯಾವ ಹುಲಿ ತತ್ತೆ ಇಲ್ಲಿ? ಕಾಡು ಬೆಟ್ಟಿರಕ್ ನೋಡು.
ಈ ಕಡೆ ಬರ್ರಿ, ತೋರಿಸ್ತೀನಿ. ಈ ಕಡೆ ಐತೆ.
ಬಾ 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 ಬಾ.
ನಡಿ. ಚರ್ಮದಲ್ಲಿ ಮಾಡಿರೋ ಸತ್ತೋಗಿರ್ತಾವಲ್ಲ.